ತಮನ್ನ, ಹಿಂಗೆ ಹಾಕೊಂಡು ನಿಂತಿ ಬೆಲ್ಟ್ ಮತ್ತು ಟೈ?
ನಾನು ಸುಮ್ಮನೆ ಹಂಗೆ ಶೋಕಿಗೆ.
ಶೋಕಿ ಮಾಡಾಕತ್ತಿ ನಿನ್ನಿಂದ ಭಾಳ ಬಿಡ. ಈಗ ನೋಡ್ರಿ, ವಿಡಿಯೋ ಅಪ್ಲೋಡ್ ಮಾಡಿ ಅನ್ನಕ್ಕಿಟ್ಟು, ಫಸ್ಟ್ ದೇವ್ರಿಗೆ ದೀಪ ಹಚ್ಚಿ ಅನ್ನಕ್ಕಿಟ್ಟು ಕುಂತಿದ್ದೆ ರೀ ನಾ. ಈಗ ಇಲ್ಲೇ ಓದ್ಕೊಂತ ತಮನ ಬಂದಿಲ್ಲ ನೋಡ್ರಿ, ಬೆಲ್ಟ್ ಮತ್ತು ಟೈ ಹಾಕೊಂತ. ಈಗಂತೂ ನೋಡ್ರಿ, ಹಾಲು ಮತ್ತು ನಾನು ಸಾರು ಬಿಸಿಡಾಕತ್ತಿದ್ದೆ, ಬೆಕ್ ಬಂದೈತ್ರಿ ಇಲ್ಲಿ. ಅದಕ್ಕೆ ನೀರು ಅನ್ನಕತ್ತೀನಿ ನೋಡ್ರಿ ನಾ ಹಾಲು ಹಾಕಿನ. ಹಾಲ ಕುಡಿಯೋದಿಲ್ರಿ, ಇದೊಂದು ಎಂಥ ಬೆಕ್ಕೈತೆ.
The next morning.
ಒಳಗಂತೂ ಜಳ ಹಚ್ಚಿ ಹೊಡ್ಯಾಕತ್ತಿದ್ರು, ಅದಕ್ಕಿಲ್ಲೇ ಹೊರಗೆ ಬಂದಿರ್ರಿ ನಾವು ಓದ್ಕೊಳಕ್ಕೆ.
3 hours later.
ಈಗ ಜಸ್ಟ್ ಅಂತ ನೋಡ್ರಿ ಸ್ಕೂಲಿಗೆ ಹೋಗಿ ಬಂದೆ. ಈಗ ಓದ್ಕೊಳ್ಳೋದಂತೂ ಭಾಳ ಆಗಾಕತ್ತಿತ್ರಿ. ಯಾಕಂತ ಹೇಳಿದ್ರು ಇನ್ನೂ 4 ದಿನದೊಳಗೆ ಎಕ್ಸಾಮ್ ಅದಾವು, ಎಕ್ಸಾಮಿಗೆ ಪ್ರಿಪೇರ್ ಆಗಾಕತ್ತಿದ್ದೆ. ವ್ಲಾಗ್ ಲೆಂತ್ ಆಗ್ವಲ್ತ್ರಿ. ಮಮ್ಮಿ ಪಾಪ ಅವ್ರು ಏನು ಮಾಡ್ಯಾರ ಅಂತ ಹೇಳಿದ್ರ ಮೇಲೆ ವಿಡಿಯೋ ಮಾಡಾಕತ್ತಾರ್ರಿ. ಇವತ್ತು ಅಡ್ಗಿಗೆ ಏನೇನು ಮಾಡ್ರ ಅಂತ ನೋಡೋಣ ಬರ್ರಿ. ಅನ್ನ ಐತಿ ಮತ್ತು ಕಡುಬು ಅದಾವ. ಅಯ್ಯೋ, ಮತ್ತು ಇಲ್ಲಿ ಸಾರು ಐತಿ. ಮುರಿತೇನ್ರಪ್ಪ ಇದು. ಇಲ್ಲ ತಗೋರಿ, ಇನ್ನೂ ಐತಿ. ಏನು ಮಾಡ್ತೇನೋ ಏನೇನಿಲ್ಲ. ಮತ್ತು ಇದ್ರೊಳಗೆ ಸ್ವೀಟ್ ಐತಿ, ಬೆಳಗ್ಗೆ ನಾ ತಿಂದು ಹೋಗಿದ್ದೆ, ಮಸ್ತ್ ಆಗ್ಯಾವ್ರಿ. ಈಗಂಕರು ಪೂರ್ತಿ ಅಂದಾವ. ಇಲ್ಲಿ ಮೊಸರು ಐತ್ರಿ, ಮೊಸರು ಕುಡಿತೇನೆ ಅಂತ ತಡೀರಿ. ಈಗ ಒಂದು ಕಪ್ಪೊಳಗೆ ಹಾಕೊಂಡು. ತಮನ ಇನ್ನೂ ಬಂದಿಲ್ಲ ರೀ, ಯಾಕಂತ ಹೇಳಿದ್ರೆ ಟೈಮ್ 5 ಗಂಟೆ ಆಗೈತಲ್ರಿ, ತಮನ ಇನ್ನೂ ಬಂದಿಲ್ಲ ರೀ. ಇನ್ ಮ್ಯಾಲೆ ಬಿಡ್ತೈತ್ರಿ ಐತಿ ಸ್ಕೂಲ್. ಬರ್ರಿ, ಈಗ ಮ್ಯಾಲೆ ಹೋಗಿ ನೋಡ್ಕೊಂಡು ಬರೋಣ ಮಮ್ಮಿ ಪಾಪ ಅವ್ರು ಏನೇನು ಮಾಡಾಕತ್ತಾರ ಅನ್ನೋದು. ಇವತ್ತಂತೂ ನೋಡ್ರಿ ಭಾಳ ಬೇಜಾರಾಗಿರೋ ಮಾತೈತಿ. ಯಾಕಂತ ಹೇಳಿದ್ರೆ ದಾದಿಮ್ಮ ಅವ್ರ ಕಣ್ಣಿನ operation ಆಗೈತಂತ್ರಿ, ನಿನ್ನೇನೋ ಇವತ್ತಾಗೈತಂತ್ರಿ. ಅದ್ರ ವಿಸ್ತಾರ ಎಲ್ಲ ಮಮ್ಮಿ ಬಂದಾದ್ಮೇಲೆ ಹೇಳ್ತಾಳ್ರಿ, ನನಗೊಂದು ಇಷ್ಟ ಗೊತ್ತೈತಿ. ಮತ್ತು ಸ್ಕೂಲ್ ಬಿಡ್ಬೇಕಂತ ಮಾಡಿದ್ದೆ ರೀ. ಈಗ ಸಂಜೆ ಮುಂದೆ ಹೋಗಿ ಬರೋದಾಕೈತಿ ಏನು ಗೊತ್ತಿಲ್ಲ. ಒಟ್ಟು ಭಾಳ ಬೇಜಾರಾಗತ್ತೈತಿ ದಾದಿ ಮಾಡ್ಕೊಂಡು operation ಆಗೈತೆ. ಒಂದ್ಸತ ಹಿಂಗೆ ಇನ್ನು ಒಂದು ಕಣ್ಣಿದ operation ಆಗೈತ್ರಿ. ಅವಾಗ ನಾ ಸಣ್ಣಕ್ಕಿದ್ದೆ ರೀ. ನಾ ದಾದಿಮ್ಮ ಅವ್ರ ಮನ್ಯಾಗ ಇದ್ನಲ್ರಿ, ಅವಾಗ ದಾದಿಮ್ಮ ಹಾಲು ತರಕಂತ ಹೇಳಿ 50 ರೂಪಾಯಿ ಕೊಟ್ಟಿದ್ರಿ. ಅವಾಗ ಹಾಲಿಗೆ 20 ರೂಪಾಯಿ, ಅದ್ರೊಳಗೆ 5 ರೂಪಾಯಿ ತಕೊಂಡ ದಾದಿಮಾಗ 25 ರೂಪಾಯಿ ಹೋಗಿ ಕೊಟ್ಟೇನ್ರಿ. ದಾದಿಮ್ಮ ಹಿಂಗಂದ್ರಿ, ದಾದಿಮ್ಮ ತಗೋ ಎಲ್ಲ ಕರೆಕ್ಟ್ ಅದ ನೋಡ್ ರೊಕ್ಕ ಅಂದ್ರೆ ನಾ ಏನು ತಿಳ್ಕೊಂಡೇನು, ದಾದಿಮ್ಮ ಕಣ್ಣ ಕಾಣೋದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟೇನ್ರಿ ಅವಾಗ. ದಾದಿಮ್ಮ ತಗೋ ಎಲ್ಲ ರೊಕ್ಕ ಕರೆಕ್ಟ್ ಐತೆ ನೋಡ್ ಅಂತ ಹೇಳಿ ದಾದಿಮ್ಮ ಅವಾಗ ಎನ್ಸಾಕತ್ತಾಳ, ಇನ್ನ 5 ರೂಪಾಯಿ ಐತೆ ನಿನಗೆ ಕಾಣಿಸ್ತೈತ ಅಂತ ಶಾಕ್ ಆಗೈತ್ರಿ. ಅವಾಗ ನಂಗೆ ಗೊತ್ತೇ ಇಲ್ರಿ ಅವ್ರ ಕಣ್ಣು ಕಾಣಿಸ್ತಾವ ಅಂತೇಳಿ. ನಾನು ಮಾಡೇನ operation ಅಂದ ಕೂಡಲೇ ಅವಾಗ ಸಣ್ಣಕ್ಕಿದ್ನಲ್ರಿ, ಅವಾಗ ಗೊತ್ತಿದ್ದಿಲ್ರಿ ನನಗೆ operation ಅಂತ ಏನಂತೇಳಿ. ಕರೆ ಸ್ಪೆಕ್ಟ್ ಹಾಕೊಂಡಿದ್ರು ಅವಾಗ ಅವ್ರ ಕಣ್ಣು ಕಾಣಿಸೋದಿಲ್ಲ ಏನಂತ ತಿಳ್ಕೊಂಡಿದ್ದೆ ರೀ ನಾನು. ಆದ್ರೆ ಹಂಗಾಗೆ ಎಲ್ಲ ಉಲ್ಟಾ ಆಗ್ಬಿಡ್ತು. ಆದರೂ 5 ರೂಪಾಯಿ ಕೊಟ್ಟಿರಿ ದಾದಿಮ್ಮ. ಈಗ ಮೇಲೆ ಹೋಗೋಣ ಬರ್ರಿ. ಇದು ನೋಡ್ರಿಪ್ಪ, ಇಲ್ಲೇ ಊದಿನ ಕಡ್ಡಿ ಹಚ್ತೇವಲ್ರಿ ಹಿಂಗೆ ಇಲ್ಲೇ. ಅದೇನಾಗೈತೆ ಅಂತ ಹೇಳಿದ್ರು ಊದಿನ ಕಡ್ಡಿ ಕಲಿ ಕುಂತ್ಬಿಟ್ಟವ್ರಿ ಇಲ್ಲಿ. ಅದಕ್ಕೆ ಸ್ಪಷ್ಟ ಕಾಣಕತ್ತೈತಿ ಇಲ್ಲಿ. 1, 2, 3, 4, 5, 6, 7, 8, 9, 9 ಅದ ನೋಡ್ರಿ ಇಲ್ಲಿ. ಕರೆಕ್ಟ್ ಸ್ಪಷ್ಟ ಕಾಣಕತ್ತಾವ. ದೂರಿಂದ ನೋಡಿದ ತಕ್ಷಣ ಊದಿನ ಕಡ್ಡಿನ ಹಚ್ಚಾರೋ ಅನ್ನೋರ್ ಗತೆ ಕಾಣಿಸ್ತೈತ್ರಿ ಅದು. ಆದ್ರೆ ಏನು ಮಾಡ್ಬೇಕು, ಹಚ್ಚಿರೋದೇ ಇಲ್ಲ ರೀ. ಅದು ಕಲಿ ಕುಂತ್ಬಿಟ್ಟೈತ್ರಿ ಅದು. ಏನು ಮಾಡಿದ್ರು ಹೋಗವಲ್ತ್ರಿ ಅದು, ಕೈಗೂ ಹತ್ತೋದಿಲ್ಲ, ಹಂಗಾಗ್ಬಿಟ್ಟೈತ್ರಿ. ಅದ್ರದ್ದಂದೇನೋ ಗೊತ್ತಾಗವಲ್ತು ನಡಿ.
ಅದ ಎಷ್ಟು ಚಂದ ಕುಂತೈತೆ ನೋಡ್ರಿ. ಅಂದ್ರೆ ಇಲ್ಲಿ ಊದಿನ ಕಡ್ಡಿ ಹಚ್ಚಾಕ ಒಂದು ಕಾರಣ ಐತ್ರಿ. ಇಲ್ಲಿ ಸಾಯಿಬಾಬಾ ಅವ್ರು ಅದಾರಲ್ರಿ, ಅವ್ರಿಗೂ ದೇವ್ರಿಗೆ ದೀಪ ಹಚ್ಚೋ ಮುಂದಿಲ್ಲೇ ಊದಿನ ಕಡ್ಡಿ ಹಚ್ಚಿರ್ತೀವಿ. ಊದಿನ ಕಡ್ಡಿದ ಕಲಿ ಹಿಂಗೆ ಕುಂತ್ಬಿಟ್ಟೈತೆ ನೋಡ್ರಿ. ದೂರಿಂದ ನೋಡಿದಾಗ ಊದಿನ ಕಡ್ಡಿ ಹಚ್ಚಾರು ಅಂತ ಕಾಣಿಸ್ತೈತ್ರಿ. ಸಮೀಪ ಬಂದು ನೋಡಿದಾಗ ಗೊತ್ತಾಕೈತಿ ಹಚ್ಚಿಲ್ಲ ಅಂತೇಳಿ. ಹೆಂಗೆ ಕಲಿ ಕುಂತೈತೆ ನೋಡ್ರಿ ಅದು. ಒಟ್ಟ ಹೋಗೋದೇ ಇಲ್ಲ. ಏನು ಅದ ಇದಲ್ರಿ ಪಟ್ಟಿ, ಲ್ಯಾಂಬಿ ಪಟ್ಟಿ, ಅದನ್ನ ತೊಗೊಂಡು ತಿಕ್ಕಿದ್ರು ಹೋಗಲ್ತ್ರಿ ಅದು. ಅದ ಹಿಂಗೆ ಕಲರ್ ಹೋಗಾಕತೈತೆ ಹೊರತು ಇದು ಹೋಗವಲ್ತು. ಮತ್ತು ಇಲ್ಲಿನೂ ಹಸೇರಿ ಊದಿನ ಕಡ್ಡಿ, ಇಲ್ಲೇನಿಲ್ಲ. ಇದು ನೋಡ್ರಿ, ಇದೇನಂತ ಹೇಳಿದ್ರೆ ಮುಕಳೆಪ್ಪ ಅವ್ರ ಮನೆಗೆ ಹೋಗಿದ್ವಲ್ರಿ ನಾವು. ಇದಕ್ಕಂತ ಹೇಳಿದ್ರೆ ಓಪ್ನಿಂಗಿಗೆ. ಅವ್ರದ್ದು ಪೂರ್ತಿ ಮನೆ ಹೊರಗಿಂತ ನೋಡಕ್ಕೆ ಹಿಂಗೈತೆ ನೋಡ್ರಿ, ಹಿಂಗೈತ್ರಿ ಸೇಮ್. ನಾವು ಹೋಗ್ಬೇಕಂತ್ರಿ ಒಳಗೆ ವೀಡಿಯೋ ಮಾಡ್ಬೇಕಂತ ಹೇಳಿ, ಅದ್ರಲ್ಲಿ ಮಂದಿ ಕುಂತಿದ್ರು, ಅದಕ್ಕೆ ಬ್ಯಾಡ ಬಿಡ ಅಂಥೇಳಿ ಸುಮ್ಮನೆ ಬಂದ್ವಿ ರೀ. ನಾನು ನೋಡ್ರಿಪ್ಪ, ನಿನ್ನೆ ಬೂಟ್ ಕಟ್ ಮಾಡಿದ್ನಲ್ಲೇ, ಅದ್ರೊಳಗೆ ಹಿಂಗೆ ಅರ್ಬಿ ಇಟ್ಟೇನಿ ರೀ. ಯಾಕಂತ ಹೇಳಿದ್ರೆ ಕಾಲು ಸಣ್ಣ ಹಾಕಾವ, ನಾನು ಈ ಬೂಟ್ ದೊಡ್ಡ ಹಾಕಾವ, ಅದಕ್ಕೆ ಅದು ಅಡ್ಜಸ್ಟ್ ಆಗ್ಬೇಕಂತ ಹೇಳಿ ಒಳಗೆ ಅರ್ಬಿ ಇಟ್ಟೇನಿ ನಾ ಇಲ್ಲಿ ಎರಡು ಕಡೆ. ಇಲ್ಕಂದ್ರೆ ಹಿಂಗೆ ಹೇಳ್ತಾವ್ರಿ ಅವು ಬೂಟ್. ಇದು ಕೆಳಗಿರ್ತೈತಿ, ನನ್ನ ಕಾಲಷ್ಟ ಮೇಲೆ ಇರ್ತಾವೆ, ಹಂಗೆ ಹಾಕಿದ್ರಿ ಅದು. ಅದಕ್ಕೆ ಏನು ಮಾಡೇನಿ ಅಂತ ಹೇಳಿದ್ರೆ ಹಿಂಗೆ ಅರ್ಬಿ ಇಟ್ಟೇನಿ ರೀ ಇದ್ರೊಳಗೆ. ಈಗ ನೋಡ್ರಿ, ನಾ ಎಲ್ಲಿ ಹೋಗಾಕತ್ತ ಅಂತ ಹೇಳಿದ್ರೆ ತಮ್ಮನ್ನಾಗ ಸ್ಕೂಲಿಂದ ಕರ್ಕೊಂಡು ಬರಕ್ಕೆ ಹೋಗಾಕತ್ತೇನೆ ರೀ. ಬರ್ತಿರ್ತಾಳ್ರಿ ಆಕಿ, ಇಲ್ಲೇ ಎಲ್ಲೋ ಇದ್ದಿರ್ಬೇಕು, ಬರ್ತಿರ್ತಾಳ್ರಿ ಆಕಿ. ಹೋಗಿ ಕರ್ಕೊಂಡು ಬರ್ತೀನಿ ನೋಡೋಣ್ರಿ, ಅಲ್ಲಿ ತನಕ ಬಂದಿರ್ತಾಳೆ ಅಂತ ಹೇಳಿ. ಆಕಿ ಬ್ಯಾಗು ನಾನು ಹಾಕೋಬೇಕ್ರಿ ಫಸ್ಟು. ಅಲ್ಲಿಂದ ಸ್ಕೂಲಿಂದ ಬಂದೀನಿ, ನಾನು ಡ್ರೆಸ್ ಚೇಂಜ್ ಮಾಡಿಲ್ಲ. ಮಮ್ಮಿ ಹೋಗುವ ಆಕಿಗೆ ಹೋಗ್ಬೇಕೆ ಕರ್ಕೊಂಡು ಬಾ ಅಂತ ಹೇಳ್ಯಾರಿ. ಅವ್ರು ವಿಡಿಯೋ ಮಾಡಾಕತ್ತಾರ, ಕಾಮಿಡಿ ವಿಡಿಯೋ. ತಮ್ಮನಾಗೂ ಹೋಗಿ ಕರ್ಕೊಂಡು ಬರ್ತೀರಂತ್ರಿ ಈಗ. ಪಾಪ ನೋಡ್ರಿ, ಇಲ್ಲಿ ತಮ್ಮನ್ನ ಇಲ್ಲಿ ಬಂದಾಳ್ರಿ ಕಾಲೇಜ್ ಕಡೆ. ಪಾಪ, ಎದಕ್ಕೆ ಅಳಾಕತ್ತೆ?
ಇವತ್ತು ನೋಡಿಲ್ಲ. ನಂಗೆ ಆತೈತಿ.
ಕೊಡು, ಇದು ಕೊಡ. ಆಕಿದ್ ಸ್ಟಾರ್ಟ್ ಆತು.
ಒಂದ್ ದಿವ್ಸ ಬರೋದಿಲ್ಲ.
ವಿಡಿಯೋ ಮಾಡಾಕತ್ತಿರ ಬಾ ಅವ್ರ. ತಮ್ಮಣ್ಣ, ಇದಕ್ಕೆ ಅಳಾಕತ್ತಿ ತೋರ್ಸ.
ಅಲ್ಲಿಂದ ಒದ್ದು ಎಳ್ಕೊಂಡ್ ಬರ್ಬೇಕು. ಒಂದ್ ದಿವ್ಸ ಬರ್ತಾಳ, ಒಂದ್ ದಿವ್ಸ ಪೂರ ಬರೋದಿಲ್ಲ.
ಇಲ್ಲ, ಇವತ್ತು ವಿಡಿಯೋ ಮಾಡಾಕತ್ತಿದ್ರು ತಗೋ, ಲೇಟ್ ಆತದಕ್ಕೆ ನಾನೇ ಬಂದೆ. ಅಟ್ಟಿಟ್ಟು ಕಾಯೋದೇನ? ನಿನ್ನ ಬ್ಯಾಗ್ ನೀನು ಹಾಕೋಬೇಕು ಮತ್ತು, ಹೌದಿಲ್ಲೋ? ನಿನ್ನ ಬ್ಯಾಗ್ ನೀನು ಹಾಕೊಂಡು ಬರೋದು ಕಲಿಬೇಕಾ? ಹೋಗ್ಲಿ ಬಿಡಿ, ಎದಕ್ಕೆ ಹಾಕತ್ತಿ? ಬರೀ ಅಳೋದು ಅಳೋದು. ಇವತ್ತು ಹಂಗೆ ಹಾಕೊಂಡು ಹೋಗಿನಿ ಏನು ಚಡಿ? ಸಿಟ್ಟು ಬಂದೈತ್ರಿ ಆಕಿಗೆ ಈಗ, ಮಾತಾಡ್ಸಾಕತ್ತೇ ಇಲ್ಲ. ಹೊಡಿದ್ಲಿ ರೀ ಆಕಿ ಮನೆಗೆ. ಮ್ಯಾಲೆ ಹೋಗ್ಯಾರ್ರಿ ಅವ್ರ, ಕೆಳಗದಾರ. ನಮ್ದು ತಮ್ಮನ್ನಂದು ಏನ್ರಿಪ್ಪ, ಆಕಿ ಬಂದಕಿನ ಫಸ್ಟ್ ಮನೆಗೆ ಬಂದಿಲ್ರಿ, ಮ್ಯಾಲೆ ಹೋಗ್ಯಾಳ್ರಿ. ಅವ್ರ ವಿಡಿಯೋ ಮ್ಯಾಲೆ ಮಾಡ್ತಿರ್ತಾರಲ್ರಿ, ಮ್ಯಾಲೆ ಹೋಗ್ಯಾಳ್ರಿ ಆಕಿ. ಜಲ್ದಿ ಲಘುನ ನನ್ಗೆ ಇದಕ್ಕೆ ಕರೆಕ್ ಬಂದಿಲ್ಲ ಅಂತೇಳಿ ಓಡಿ ಓಡಿ. ಏನು ತಮ್ಮನ ಅದಾಳ್ರಿಪ್ಪ.
ಸೆಕೆ ಅಂತೂ ಜಗ್ಗಿ ಐತ್ರಿ. ನಾವು ಒಂದು ಫ್ಯಾನ್ ತೊಗೋಬೇಕಂತ ಅನ್ಕೊಳಕತ್ತೀನಿ. ಆದ್ರೂ ಟೈಮ್ ಯಾವಾಗ ಕೂಡಿ ಬರ್ತೈತೋ ಗೊತ್ತಾಗವಲ್ತ. ನೋಡೋಣ್ರಿ, ಈಗ ಡ್ರೆಸ್ ಚೇಂಜ್ ಮಾಡ್ತೀನಿ ರೀ. ಡ್ರೆಸ್ ಚೇಂಜ್ ಮಾಡಿ ಮುಂದಿನ ರುಟೀನ ಸ್ಟಾರ್ಟ್ ಮಾಡ್ತೇನಂತ್ರಿ. ತಮನ್ನ, ಊಟ ಮಾಡಕತ್ತಿ? ನಾಳೆ ಏನೈತಿ?
ನಾಳೆ ನಮ್ಮ ಮೀಟಿಂಗ್ ಐತಿ.
ನಿಮ್ದೇನು ಪೇರೆಂಟ್ಸ್ದ?
ಪೇರೆಂಟ್ಸ್ ಇದೆ.
ಹೌದಾ?
ಹೋಗೋದಿಲ್ಲ ನಾಳೆ.
ಇದಕ್ಕೆ?
ನಾಳೆ ಹುಡುಗರುಗ ಬ್ಯಾಗ್ ತಗೊಂಡ್ ಬರೋದಿಲ್ಲ.
ಹಂಗ ಬಂದ್ ಹಂಗ ಹೋದೇನ?
11 ಗಂಟೆಗೆ ಐತಿ ಮೀಟಿಂಗ್ ಚಾಲೂ ಆಗೋದು. ನಾವು ನಾಳೆ ಹೋಗೋದಿಲ್ಲ.
ಹೌದಾ?
ಮತ್ತ ಆಮೇಲೆ ಹೋಗ್ಬೇಕು, ಮತ್ತೆ ಬರ್ಬೇಕು, ಆಮೇಲೆ ಹೋಗ್ಬೇಕು, ಮತ್ತೆ ಬರ್ಬೇಕಾಗ್ತೈತಿ ಅದಕ್ಕೆ.
ಆತ್ ತಗೋತ, ಅದೆಲ್ಲ ಹೋಗ್ಲಿ. ನೀ ಕೆಳಗ್ ಬಂದಿಲ್ಲ, ಅದಕ್ಕೆ ಡೈರೆಕ್ಟ್ ಮ್ಯಾಲ್ ಹೋಗ್ಯಲ್ಲ, ಯಾರಿಗ್ ಹೊಡ್ಯಾಕ್ ಹೋಗಿದ್ದಿ?
ಮಮ್ಮಿ ಒಂದ್ ದಿವ್ಸ ಬರ್ತಾಳ, ಒಂದ್ ದಿವ್ಸ ಬರೋದಿಲ್ಲ, ಒಂದ್ ದಿವ್ಸ ಬರ್ತಾಳ, 10 ದಿವ್ಸ ಬರ್ತಾಳ, ಆಮೇಲೆ ವಿಡಿಯೋ ಆಯ್ತಂತ ಅಲ್ಲೇ ಬಂದ್ಬಿಡ್ತಾಳ. ನಾನು ಮಮ್ಮಿಂದ ಸ್ಕೂಲ್ನ್ಯಾಗ ಕಾಯ್ಕೊಂತ ಕುಂತ ಬಿಟ್ಟಿದ್ದ, ಯಾವಾಗ ಬರ್ತಾಳ ಯಾವಾಗ ಬರ್ತಾಳ ಅಂತಂದು. 5 ಗಂಟೆ ಆತು, ಇನ್ನೂ ಮಟ್ಟ ಬಂದಿಲ್ಲ ಅಂತಂದು.
ಹೌದಾ?
ಅದಕ್ಕೆ ನಂಗ್ ಸಿಟ್ಟು ಬಂತು.
ಹಂಗ ಮಾಡ್ಬಾರ್ದು, ಅವ್ರದ್ದು ಕಾಮಿಡಿ ವಿಡಿಯೋ ಮಾಡೋದಿರ್ತೈತಿ, ಅವರು ಮಾಡ್ಬೇಕ. ಆಮೇಲೆ ನಿನಗೆ ಕರ್ಯಾಕು ಬರ್ಬೇಕ. ನಿನಗೆ ಬರಾಕ್ ಬರೋದಿಲ್ಲ ಏನ? ಮಾತಾಡಂದ್ರ ದೊಡ್ಡ ದೊಡ್ಡ ಮಾತಾಡ್ತಿ.
ನಾನ್ ನೋಡಿಲ್ಲ, ನಾನು ಬ್ಯಾಗ್ ಹಾಕೊಂಡ್ ಮಟ್ಟ ನೋಡಿಲ್ಲ, ನನ್ ಗೋನ್ ಹೆಂಗಾಗತ್ತಿ.
ಹೆಂಗಾಗೈತೆ ತೋರಸ?
ಕಾಲ್ ನೋವು ಆಗಿತ್ತು ನಂದು.
ಎದಕ್ಕ?
ಅಲ್ಲಿ ಮಠ ನಡ್ಕೊಂತ ಬರಾಕ ಮತ್ತ.
ಏರೋಪ್ಲೇನ್ ಕಳಿಸ ತಡಿ ನಾಲಿಂತ, ಅದ್ರಾಗ ಹತ್ ಬಾ ಅಂತ. ನೀನ ಹೋಗ್ಯಲ್ಲ ಸ್ಕೂಲ್ ಕಲಿಯಾಕ, ನೀನ ಹೋಗ್ಬೇಕ, ಎಲ್ಲ ತಗೊಂಡ್ ಬರ್ಬೇಕ. ಮತ್ತೆ ಯಾವಾಗ ಕಲಿತಿ ನೀನು? ಹಂಗ ಮಮ್ಮಿ ಬರ್ಲಿ ಪಪ್ಪ ಬರ್ಲಿ ಅಂತ ಕುಂತ್ರ ನೀನು ಕಲಿಬೇಕು. ಸಣ್ಣಕ್ಕಿ ಎನ್ನಿ ಈಗ ಮಾತಾಡಂದ್ರ ಗುಡ್ಡ ಇಲ್ಲಿ ಗುಡ್ಡ ಹಂಗ ಮತ್ತು ಮಾತಾಡಿದ್ರೆ ದೊಡ್ಡ ದೊಡ್ಡ ಮಾತಾಡ್ತಿದ್ದಿ. ಅದು ಬ್ಯಾಗ್ ತರಕ್ ಆಗೋಲ್ತೇನೆ ನಿನ್ನ ಕೈಲೇ?
ಆಗುದಿಲ್ಲ.
ಏನಾಗೋದಿಲ್ಲ, ನಾಳಿಂತ ಮುಚ್ಕೊಂಡ್ ತಗೊರ್ಬೇಕು, ತಗೊಂಡ್ ಬರ್ಬೇಕ.
ನಿನ್ ಬ್ಯಾಗ್ ಸಣ್ಣದಿರ್ತೈತಿ.
ಸಣ್ಣದಿದ್ರು ಅದ್ರಾಗ ಬುಕ್ ಸಣ್ಣದಿದ್ರು ಅದ್ರಾಗ ಬುಕ್ ಎಷ್ಟು ಇರ್ತಾವ, ಜಗ್ಗಿರ್ತಾವ.
ಐತಿ.
ತಮ್ಮ, ನೀನು ಅದ ಮಿಸ್ಟೇಕ್ ಮಾಡಿದ್ದೀನಿ, ನಾನು ಅದ ಮಿಸ್ಟೇಕ್. ನಾನು ಬಂದು ಇದ ಪ್ಲೇಟ್ ಚೆಲ್ಲಿದ್ದೆ ನೋಡ ತಮ್ಮ, ನಾನು ಬಂದು ಇದ ಪ್ಲೇಟ್ ಆ ತಗೋ, ಊಟ ಮಾಡು, ನಾಳಿಂತ ನೀನ ನಡ್ಕೊಂಡ್ ಪಾ ಏನ?
ಆಯ್ತು.
ಡ್ರೆಸ್ ಅಂತೂ ಚೇಂಜ್ ಮಾಡಿದ್ದೆ ರೀ. ಮತ್ತು ಈಗ ಊಟ ಮಾಡ್ತೇನೆ. ಊಟ ಮಾಡ್ದಾದ್ಮೇಲೆ ಮತ್ತೆ ಓದ್ಕೋಬೇಕ್ರಿ ನಾನು. ಯಾಕಂತ ಹೇಳಿದ್ರೆ ಎಕ್ಸಾಮ್ ಬರಕ್ಕೆ 4 ದಿವಸ ಐತಿ, ನಮಗೂ ಗೊತ್ತೈತಿ. ಬೋರ್ಡ್ ಎಕ್ಸಾಮ್ ಐತ್ರಿ ಈ ಸತ, ಅದಕ್ಕೆ ಎಕ್ಸಾಮಿಗೆ ಪ್ರಿಪೇರ್ ಆಗಕತ್ತೀನಿ. ಮತ್ತು ವ್ಲಾಗ್ ಕಂಟಿನ್ಯೂ ಅಂದ್ರೆ ಲೆಂತ್ ಆಕೈತಿ ಇಲ್ಲೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಎಕ್ಸಾಮ್ ನಡ್ಯಾಕತ್ತಾವ, ಮತ್ತು ಆಮೇಲೆ ಸೂಟಿ ಕೊಡ್ತಾರೆ. ಆಮೇಲೆ ವ್ಲಾಗ್ ಮಸ್ತ್ ಮಸ್ತ್ ಬರ್ತಾವೆ ರೀ. ಸೊ I hope ನಿಮ್ಗೆ ನನ್ನ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ನಮ್ಮ ಚಾನಲ್ ಆಗತ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವ್ಲಾಗ್. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.